ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಒಸಾಟ ಸಂಸ್ಥೆಯಿಂದ ನಿರ್ಮಾಣ ಮಾಡುವ ಶಾಲಾ ಕಟ್ಟಡದ ಶಂಕುಸ್ಥಾಪನೆ ನೆರವೇರಿಸಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಭಾರತದ ನಮ್ಮ ಮಕ್ಕಳು ದೊಡ್ಡ ಮಟ್ಟದಲ್ಲಿ ಜಗತ್ತಿನ ಮುಂದೆ ಮುಂದುವರೆದ ರಾಷ್ಟ್ರದಲ್ಲಿ ತಮ್ಮ ಛಾಪನ್ನು ಮೂಡಿಸುವ ನಿಟ್ಟಿನಲ್ಲಿ ನಮ್ಮ ಮಕ್ಕಳು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸುತ್ತಿದ್ದಾರೆ. ಆದರೆ ಜನಸಂಖ್ಯೆಗೆ ತಕ್ಕಂತೆ ನಾವು ನಿರೀಕ್ಷೆಗೆ ಮೀರಿದ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ವಿಫಲವಾಗಿದ್ದೇವೆ ಎಂಬುದು ನನಗೆ ಅನಿಸುತ್ತದೆ ಎಂದು ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ತಮ್ಮ ಅಭಿಮತ ವ್ಯಕ್ತಪಡಿಸಿದರು. ಅವರು ನಗರದ ನರಸಿಂಹಪೇಟೆಯ ನಿವಾಸಿಗಳಾದ ದಿವಂಗತ ತೈಲಗಿರಿ ಲಕ್ಷ್ಮಮ್ಮ, ತೈಲಗಿರಿ ರಾಮಚಂದ್ರಪ್ಪ, ತೈಲಗಿರಿ ನಾಗರತ್ನಮ್ಮ ಮತ್ತು ನಾರಾಯಣರೆಡ್ಡಿಯವರ ಜ್ಞಾಪಕಾರ್ಥ ಅವರ ಕುಟುಂಬ, ಅಮೆರಿಕದಲ್ಲಿರುವ ಸದಸ್ಯರು, ಒಸಾಟೋ ಎಜುಕೇಷನಲ್ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಮತ್ತು ಅಮೆರಿಕದ One School at a Times ಸಹಯೋಗದಲ್ಲಿ ನಗರದ ಆಶ್ರಯ ಬಡಾವಣೆಯಲ್ಲಿರುವ ನೂತನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನೂತನವಾಗಿ ಒಂದು ಪಾಯಿಂಟ್ ಎರಡು ಐದು ಕೋಟಿ ರು ವೆಚ್ಚದಲ್ಲಿ ಸುಸಜ್ಜಿತ ಕಟ್ಟಡ ಮತ್ತು ಶೌಚಾಲಯ ನಿರ್ಮಾಣ ಮಾಡುವ ಕಾಮಗಾರಿಯ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಸರ್ಕಾರಗಳು ಅಧಿಕಾರಕ್ಕೆ ಬಂದು ಹೋಗುತ್ತಿವೆ, ಆದರೆ ಶಿಕ್ಷಣದ ನೀಡುವ ಗುಣಮಟ್ಟದ ವೇಗ ಸಾಲದು. ವೇಗ ಹೆಚ್ಚಿಸುವ ನಿಟ್ಟಿನಲ್ಲಿ ನಾನು ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಹೊಸ ಪ್ರಯೋಗ ಮಾಡುವ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ತಯಾರಿ ನಡೆಸಿದ್ದು, ಪ್ರಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಒಂದು ಪಾಯಿಂಟ್ ಏಳು ಐದು ಸಾವಿರ ರುಗಳ ವೆಚ್ಚದಲ್ಲಿ ಹತ್ತೊಂಬತ್ತು ಪ್ರೌಢಶಾಲೆಗಳಲ್ಲಿ ಎಪ್ಪತ್ತೈದು ಇಂಚಿನ ಸ್ಮಾರ್ಟ್ ಟಿವಿ ಮತ್ತು ಯು ಪಿ ಎಸ್ಗಳನ್ನು ಒದಗಿಸುವ ಮೂಲಕ ಶಾಲೆಯಲ್ಲಿ ಇಂಟರ್ನೆಟ್ ಮೂಲಕ ಅವಶ್ಯಕವಾದ ಇಂದಿನ ಸ್ಪರ್ಧಾತ್ಮಕ ಯುಗಕ್ಕೆ ತಕ್ಕಂತೆ ವಿಷಯಗಳನ್ನು ನೋಡಲಿಕ್ಕೆ ಮತ್ತು ತಿಳಿದುಕೊಳ್ಳಲಿಕ್ಕೆ ಅನುಕೂಲವಾಗುತ್ತದೆ ಎಂಬ ನಿಟ್ಟಿನಲ್ಲಿ ಈ ಪ್ರಯೋಗ ಮಾಡಿದ್ದೇನೆ ಎಂದರು. ಸ್ನೇಹಿತ ರೋಟರಿ ಕ್ಲಬ್ನ ಚಂದ್ರಪ್ರಕಾಶ್ ಎಂಬುವರು ಸಹ ಇಂತಹ ಪ್ರಯೋಗಕ್ಕೆ ಸಹಕಾರ ನೀಡುವುದಾಗಿ ನನಗೆ ತಿಳಿಸಿದಾಗ ನಾನು ನನ್ನ ತಾಲೂಕಿನಲ್ಲಿ ಪ್ರಾರಂಭ ಮಾಡಿದ್ದೇನೆ, ಜಿಲ್ಲೆಯಲ್ಲಿ ಮಾಡಲಿಕ್ಕೆ ಕೋರಿದ್ದು ನೀಡುವುದಾಗಿ ಹೇಳಿದ ಮೇಲೆ ಈಗಾಗಲೇ ಹತ್ತೊಂಬತ್ತು ಸ್ಮಾರ್ಟ್ ಟಿವಿಗಳನ್ನು ಅಳವಡಿಸಲು ಜಿಲ್ಲೆಯಲ್ಲಿ ಸ್ಥಳಗಳನ್ನು ಗುರುತಿಸಿದ್ದೇನೆ ಎಂದ ಅವರು, ಖಾಸಗಿ ಸ್ವಯಂ ಸೇವಾ ಸಂಸ್ಥೆಯೊಂದರ ಮೂಲಕ ತಾಲೂಕಿನ ಸಿದ್ದೇಪಲ್ಲಿ ಆದರ್ಶ ಶಾಲೆಯಲ್ಲಿ ಸೋಲಾರ್ ಪ್ಯಾನಲ್, ಹದಿನಾಲ್ಕು ಕಂಪ್ಯೂಟರ್ಗಳನ್ನು ಅಳವಡಿಸಿದ್ದು, ಇಂತಹ ಗುಡಿಬಂಡೆಯಲ್ಲಿ ಸಹ ಮಾಡುತ್ತಿರುವುದಾಗಿ ಸಚಿವರು ಹೇಳಿದರು. ಡಿಜಿಟಲ್ ಯುಗವಾಗಿದ್ದು ವಿದೇಶಗಳಲ್ಲಿ ಮಕ್ಕಳಿಗೆ ಹಲವು ಮಾಹಿತಿಯನ್ನು ನೀಡುತ್ತಿದ್ದಾರೆ. ಅದನ್ನು ನಮ್ಮ ಮಕ್ಕಳಿಗೂ ನೀಡಬೇಕು ಎಂಬ ಆಸೆ ನನಗೆ ಇದೆ. ಆದ್ದರಿಂದ ಇಂತಹ ಪ್ರಯತ್ನದಿಂದ ವಿವಿಧ ಹುದ್ದೆಗಳನ್ನು ಅಲಂಕರಿಸುವ ಆಸೆ ಇರುವ ವಿದ್ಯಾರ್ಥಿಗಳಿಗೆ ಇದರಿಂದ ಅನುಕೂಲವಾಗುತ್ತದೆ ಎಂದು ವಿವರಿಸಿದರು. ದಾನಿಗಳ ಕುಟುಂಬದ ಸದಸ್ಯರಾದ ಮಾಜಿ ನಗರಸಭಾ ಸದಸ್ಯ ಶ್ರೀನಾಥ್ ರೆಡ್ಡಿ ಮತ್ತು ನಾಗೇಂದ್ರ ಸೇರಿದಂತೆ ಸಂಸ್ಥೆಯ ಸದಸ್ಯರಾದ ವೀರಣ್ಣಗೌಡ, ಹೊಸಾಡ ಪ್ರಾಜೆಕ್ಟ್ನ ಎಲ್ ವಿ ಪ್ರಸಾದ್, ಗೌತಮ್, ಮದನ್, ಮಂಜುನಾಥ್ ಸೇರಿದಂತೆ ತಾಲೂಕು ಪಂಚಾಯತ್ ಇಒ ಎಸ್ ಆನಂದ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ಶಾಲೆಯ ಮುಖ್ಯ ಶಿಕ್ಷಕ ಮಂಜುನಾಥ್, ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯ ಗುರಪ್ಪ, ನಗರಸಭಾ ಸದಸ್ಯರಾದ ಜೈ ಬಿ ಮುರಳಿ, ರೇಖಾ ಉಮೇಶ್, ಹರೀಶ್, ರಾಜಾಚಾರಿ, ಜಗನ್ನಾಥ್, ಕಲಾವತಿ ಮಂಜಪ್ಪ ಅಂಜಪ್ಪ, ಶೋಭಾ ಶ್ರೀನಿವಾಸ್, ರೆಡ್ಡಪ್ಪ, ಮಾಜಿ ನಗರಸಭಾ ಸದಸ್ಯ ದೇವರಾಜ್, ಮುಖಂಡರಾದ ಸುರೇಶ್, ಸಾಯಿನಾಥ್ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ವೇದಿಕೆಯಲ್ಲಿ One School at a Time ಓಸಾಟ್ ಅಂತಕ್ಕಂಥ ಒಂದು ಸಂಸ್ಥೆಯವರು ಸುಮಾರು ನೂರೊಂದನೆಯ ಒಂದು ಈ ಒಂದು ಸಂಸ್ಥೆಯ ಒಂದು ಶಾಲಾ ಕೊಠಡಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಈ ಒಂದು ಶುಭ ದಿನ ಇವತ್ತು ಶಂಕುಸ್ಥಾಪನೆಯನ್ನು ನಾವು ನೆರವೇರಿಸಿದ್ದೀವಿ. ನಾನು ಮೊದಲನೇದಾಗಿ ಓಸಾಟ್ ಓಸಾಟ್ ಸಂಸ್ಥೆಯ ಎಲ್ಲರಿಗೂ ಚಿಂತಾಮಣಿ ತಾಲೂಕು ಮತ್ತು ನಗರದ ನಮ್ಮ ಎಲ್ಲ ಜನತೆಯ, ಬಡ ಜನತೆಯ, ಬಡ ಮಕ್ಕಳ ಪರವಾಗಿ ನಾನು ಅವರಿಗೆ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಮೇಡಮ್ ಅವರು ಸಿದ್ರೆ ಗೊತ್ತಿಲ್ಲ,
ನಮ್ಮ ಸಂಸ್ಥೆ ಇದೆ, ಎನ್ ಜಿ ಒ ಸಂಸ್ಥೆ, ಗ್ರಾಮಾಂತರ ಟ್ರಸ್ಟ್.
ಹಾಂ, ಅವರು ಇದನ್ನು ಓಸಾಟ್ ನನಗೆ ಇವರೆಲ್ಲ ಗೊತ್ತಿದ್ರು, ಯಾರು ನಮ್ಮ ವೀರಣ್ಣಗೌಡರೆಲ್ಲ ಪರಿಚಯ ಇದ್ರು, ಪ್ರಸಾದ್ ಅವ್ರ ಪರಿಚಯ ಇರಲಿಲ್ಲ ನಮಗೆ. ಆದರೆ ವೀರಣ್ಣಗೌಡರು ನನಗೆ ಮುಂಚೆಯಿಂದ ಪರಿಚಯ, ಆದರೆ ನಮ್ಗೆ ಯಾರಿಗೂ ಐಡಿಯಾ ಸಿಕ್ಕಲಿಲ್ಲ. ಅವರು ಮತ್ತೆ ಗೊತ್ತಾಯಿತು ಹಿಂಗೆ ಮಾಡ್ತಾಯಿದ್ದೀವಿ ಅಂತ. ನಾನು ಅವರು ಬೇರೆ ರೀತಿಯಲ್ಲಿ ವಿನ್ಯಾಸ ಮಾಡಿದರು, ಅದನ್ನು ಬದಲಾವಣೆ ಮಾಡುವಂಥದ್ದು ಹೇಳ್ತೀನಿ. ಈಗ ಇದೇ ವೇದಿಕೆಯಲ್ಲಿ ಉಪಸ್ಥಿತರಿರುವ ರಂಗಾರೆಡ್ಡಿ ಅವರ ಸೋದರಿ ಅವರ ಕುಟುಂಬ ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂಥವರು ನಮ್ಮ ಬಾಬು ರೆಡ್ಡಿ ಮತ್ತು ನಾಗೇಂದ್ರ ಅವರ ಅತ್ತೆ, ಸೋದರ ಅತ್ತೆ ಅವರ ಕುಟುಂಬಸ್ಥರು ಈಗ ಇದಕ್ಕೆ ದಾನಿಗಳಾಗಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಕೃತಜ್ಞತೆಗಳನ್ನು ಎಲ್ಲ ಹುಡ್ಕೊಂಡೋಗಿ ಮತ್ತೆ ನಮ್ಮ ಊರಿಗೆ ಬಂದಿದೆ, ಸದುಪಯೋಗ ಆಗ್ತಾ ಇದೆ, ಅದನ್ನು ಬಳಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ತಾವು ತಯಾರಿರಬೇಕು ಅಂತ ಮಕ್ಕಳಿಗೆ ಹೇಳ್ತಾ, ಮತ್ತು ಈ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಎಲ್ಲರಿಗೂ ಇವತ್ತು ನನ್ನ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತು ಮಾಧ್ಯಮ ಮಿತ್ರರಿಗೆ ನೋಡಿ, ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಬದಲಾವಣೆಯನ್ನು ನೋಡ್ತಾ ಇದ್ದೀವಿ. ಭಾಳಷ್ಟು ಇವತ್ತು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಭಾರತದ ನಮ್ಮ ದೇಶದ ಮಕ್ಕಳು ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಜಗತ್ತಿನ ಬೇರೆ ಬೇರೆ ಮುಂದುವರೆದ ರಾಷ್ಟ್ರಗಳಲ್ಲಿ ಕೂಡ ನಮ್ಮ ಛಾಪನ್ನು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಮಕ್ಕಳು ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಆದರೆ ನಮ್ಮ ಜನಸಂಖ್ಯೆ ಏನಿದೆ, ನೂರ ನಲವತ್ತು ಕೋಟಿಗಿಂತ ಹೆಚ್ಚು ಏನು ಇವತ್ತು ಜನಸಂಖ್ಯೆ ಇದೆ. ಈ ಜನಸಂಖ್ಯೆಯ ಗಾತ್ರವನ್ನು ನಾವು ನೋಡಿದಾಗ ಎಲ್ಲೋ ಒಂದು ಕಡೆ ನಾವು ನಿರೀಕ್ಷಿತ ಮಟ್ಟದಲ್ಲಿ ನಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಈಗಿನ ಕಾಲಕ್ಕೆ ಬದಲಾಗ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಶಿಕ್ಷಣವನ್ನು ಕೊಡಲಿಕ್ಕೆ ಎಲ್ಲೋ ವಿಫಲ ಆಗಿದ್ದೀವಿ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಅದರಿಂದ ಸರ್ಕಾರಗಳು ಬರ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ, ಪ್ರಯತ್ನ ಆಗ್ತಾ ಇದೆ, ಆದರೆ ಆ ವೇಗ ಸಾಲದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆ ವೇಗವನ್ನು ಹೆಚ್ಚಿಸ ಹೆಚ್ಚಿಸುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಹೈಸ್ಕೂಲಿಂದಾನೇ ಬಹುಶಃ ಸಾಧ್ಯ ಆದರೆ ಜೂನಿಂದ ಜುಲೈಯಿಂದ ಒಂದು ಹೊಸ ಪ್ರಯೋಗವನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಆ ಕಾರಣಕ್ಕಾಗಿ ಪ್ರಥಮ ತಯಾರಿಯನ್ನು ನಮ್ಮ ತಾಲೂಕಿನಲ್ಲಿ ಪ್ರಾರಂಭ ಮಾಡುವಂಥದ್ದಕ್ಕೆ ನಾವು ಕೈ ಹಾಕಿದ್ದೀವಿ. ಸ್ಮಾರ್ಟ್ ಟಿ ವಿಸ್ ಎಪ್ಪತ್ತೈದು ಇಂಚಿನ ಸ್ಮಾರ್ಟ್ ಟಿ ವಿಗಳನ್ನು ಸುಮಾರು ಹತ್ತೊಂಬತ್ತು ಹೈಸ್ಕೂಲ್ಗೆ ಈಗಾಗಲೇ ನಾವು ಇನ್ನು ಬಹುಶಃ ಎರಡು ಮೂರು ದಿವಸದಲ್ಲಿ ಈಗಾಗಲೇ ಇನ್ಸ್ಟಾಲ್ ಆಗಿದೆ. ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ನಾನು ಅದಕ್ಕೆ ಹಣವನ್ನು ಕೊಟ್ಟು ಸುಮಾರು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಒಂದು ಟಿ ವಿ ಮತ್ತು ಯು ಪಿ ಎಸ್. ನಮ್ಗೆ ಯು ಪಿ ಎಸ್ ಐವತ್ತು ಸಾವಿರ ರೂಪಾಯಿ ಆಯಿತು. ಟಿ ವಿಕ್ಕಿಂತ ಜಾಸ್ತಿ ಟಿ ಟಿ ವಿ ಅಷ್ಟೇ ಸ್ವಲ್ಪ ಹೆಚ್ಚು ಕಮ್ಮಿ. ಆಮೇಲೆ ಕಂಟೆಂಟು ಕೊಡ್ತಾ ಇದ್ದಾರೆ. ಸೊ ಪ್ರತಿಯೊಂದು ಶಾಲೆಯಲ್ಲೂ ಸ್ಮಾರ್ಟ್ ಟಿ ವಿ, ಯಾಕಂದರೆ ನೀವು ಬೋರ್ಡ್ ಅವಶ್ಯಕತೆಯೇ ಇಲ್ಲ. ಸ್ಮಾರ್ಟ್ ಕ್ಲಾಸ್ ರೂಮು ಇವೆಲ್ಲ ಮತ್ತೊಂದು ಮಗ್ದೊಂದು ಪ್ರೊಜೆಕ್ಷನ್ ಸಿಸ್ಟಮ್ಮು, ಸ್ಕ್ರೀನು, ಮತ್ತು ಅದ್ರ ಮೇಲೆ ಬರೀತಕ್ಕಂಥದ್ದು ಇವೆಲ್ಲ, ಲ್ಯಾಪ್ಟಾಪ್ ಇಟ್ಕೊಳೋದು, ಕಂಪ್ಯೂಟರ್ ಇಟ್ಕೊಳೋದು ಇವೆಲ್ಲ ಹೋಗಿ ಇವತ್ತು ನೇರವಾಗಿ ಇವತ್ತು ಇಂಟರ್ನೆಟ್ ಫೆಸಿಲಿಟಿ ವ್ಯವಸ್ಥೆ ಆಗಿಬಿಟ್ರೆ ಇವತ್ತು ನೇರವಾಗಿ ನಾವು ಯಾವ್ದು ಬೇಕಾದ್ರೆ ಕಂಟೆಂಟ್ ಡೌನ್ಲೋಡ್ ಮಾಡ್ಕೋಬೋದು, ಏನು ಬೇಕಾದ್ರೂ ನೋಡ್ಲಿಕ್ಕೆ ಅವಕಾಶ ಆಗುತ್ತೆ. ಆಮೇಲೆ ಕಂಟೆಂಟ್ ಇವತ್ತು ಶ್ರೀ ನಮ್ಮ ಏನು ಪಠ್ಯಗಳಲ್ಲಿ ಏನಿದೆ ವಿಷಯ ಅದನ್ನು ಕೊಡುವಂಥದ್ದಾಗಿದೆ. ಬಹುಶಃ ಅದು ಚೆಕ್ ಮಾಡ್ತೀವಿ, ದ್ವಿಭಾಷೆದಲ್ಲಿದೆಯಾ ಬರೀ ಕನ್ನಡದಲ್ಲಿದೆಯಾ ಅಂತಕ್ಕಂಥದ್ದು ಒಂದು ಅದನ್ನು ದ್ವಿಭಾಷೆ ಇದೆಯಾ ಚೆಕ್ ಮಾಡಬೇಕು. ಬದಲಾವಣೆಗಳನ್ನು ತರಬೇಕು ಅಂತ ಹೇಳಿ ಮಾಡ್ತಾ ಇದ್ವಿ. ಅದೇ ಸಮಯಕ್ಕೆ ನನಗೆ ನಮ್ಮ ಸ್ನೇಹಿತರು ಒಬ್ಬರು ರೋಟರಿ ಕ್ಲಬ್ಬಲ್ಲಿ ಒಂದು ಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಚಂದ್ರಪ್ರಕಾಶ್ ಅಂತಕ್ಕಂಥವ್ರು ನನಗೆ ಫೋನ್ ಮಾಡಿ ಈ ರೀತಿ ನಿಮ್ಮ ತಾಲೂಕಿನಲ್ಲೇ ನಾವು ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಮಾಡಬೇಕು ಅಂತ ಹೇಳಿದ್ರು. ನಾನು ಹೇಳಿದೆ, ಈಗಾಗಲೇ ನಾನು ಅದಕ್ಕೆ ದುಡ್ಡು ಕೊಡಿಸ್ಬಿಟ್ಟಿದ್ದೀನಿ, ಆದರೆ ನನ್ನ ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಹೇಳಿದ್ದಕ್ಕೆ ಈಗ ಇಪ್ಪತ್ತೊಂಬತ್ತು ಸ್ಮಾರ್ಟ್ ಕ್ಲಾಸ್ ರೂಮ್ಸನ್ನು ಹತ್ತೊಂಬತ್ತು ಜಾಗಗಳಲ್ಲಿ ಮಾಡುವಂಥದ್ದಕ್ಕೆ ಈಗಾಗಲೇ ಗುರುತಿಸಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ. ಇದು ಭಾಳಷ್ಟು ಕಡೆ ಸ ಹಳ್ಳಿಲಿ ಒಂದೊಂದು ಎರಡೆರಡು ಇದೆ, ಇಲ್ಲ ಅಂತ ಇಲ್ಲ ಹೇಳ್ತಾ ಇಲ್ಲ. ಸಂಪೂರ್ಣ ಮಾಹಿತಿಯನ್ನು ನಾನೀಗ ಐದಾರು ತಿಂಗಳಿಂದ ಪಡ್ಕೊಂಡು ಈಗ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಹೆಂಗೆ ಹೆಂಗೆ ಸಾಧ್ಯ ಆಗುತ್ತೆ ಅಂತ ಈ ರೀತಿಯಾಗಿ ತಯಾರಿಯನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಸುಮ್ಮನೆ ಮಾತು ದೊಡ್ಡ ದೊಡ್ಡ ಮಾತಾಡ್ಬಿಟ್ರೆ ಅದಕ್ಕೆ ಬೇಕಾದಂಥ ಸೌಲಭ್ಯ ಮೂಲಭೂತವಾಗಿ ಇಂಥದ್ದೆಲ್ಲ ವ್ಯವಸ್ಥೆ ಇಲ್ದಿರ ಮಾಡೋದದ್ದು ಇಲ್ಲ, ಆಗೋದು ಕಷ್ಟ ಆಗುತ್ತೆ. ಮತ್ತು ಕೌಶಲ್ಯಾಭಿವೃದ್ಧಿ ಇಲಾಖೆ ಜೊತೆಯಲ್ಲೂ ನಾನು ನಿರಂತರ ಸಂಪರ್ಕದಲ್ಲಿದ್ದೀನಿ. ಕೆರಿಯರ್ ಕೌನ್ಸಿಲಿಂಗ್ ಅಂದರೆ ನಾಳೆ ನಮಗೆ ತಮಗೆ ಮುಂದಿನ ತಮ್ಮ ಭವಿಷ್ಯತ್ತನ್ನು ರೂಪಿಸ್ಕೊಳ್ಳಿಕ್ಕೆ ಏನೇನು ಅವಕಾಶಗಳಿದ್ದಾವೆ, ನಮ್ಮ ರಾಜ್ಯದಲ್ಲಿ ಏನೇನು ಅವಕಾಶಗಳಿದ್ದಾವೆ, ಸರ್ಕಾರಿ ಸ್ವಾಮ್ಯದಲ್ಲಿ ಏನು ಅವಕಾಶ ಇದ್ದಾವೆ, ಸರ್ಕಾರೇತರ ವ್ಯವಸ್ಥೆಯಲ್ಲಿ ಏನು ಅವಕಾಶಗಳಿದ್ದಾವೆ, ರಾಷ್ಟ್ರ ಮಟ್ಟದಲ್ಲಿ ಏನು ಅವಕಾಶಗಳಿದ್ದಾವೆ, ಅದಕ್ಕೆ ಯಾವ ರೀತಿ ತಾವು ಈಗಲಿಂದನೇ ತಾವು ತಾವು ಯಾವ ಒಂದು ವಿಷಯದಲ್ಲಿ ತಮಗೆ ಆಸಕ್ತಿ ಇದೆ ಆ ಆ ವಿಷಯಗಳನ್ನು ತಾವು ಹೆಚ್ಚು ಅಧ್ಯಯನ ಮಾಡಿದ್ರೆ ನೀವು ಮುಂದೆ ಅದನ್ನು ಇಂಥ ಇಂಥ ಒಂದು ವೃತ್ತಿಗಳನ್ನು ನಾನು ಆಯ್ದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಪಿ ಯು ಸಿಯಲ್ಲಿ ನಾನು ಯಾವ ಕಾಂಬಿನೇಷನ್ ಸಬ್ಜೆಕ್ಟ್ಸನ್ನು ನಾನು ತಗೋಬೇಕು, ಇದೆಲ್ಲ ಈಗ ಎಂಟು ಒಂಬತ್ತು ಹತ್ತನೇ ತರಗತಿಯ ಮಕ್ಕಳಿಗೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ಕಾರಣ ಬೇರೆ ವಿದೇಶಗಳಲ್ಲಿ ಭಾಳ ಇದೇ ವಯಸ್ಸಿಗೆ ಇದು ಇನ್ನೂ ಮುಂಚಿತವಾಗಿ ಕೆರಿಯರ್ ಬಗ್ಗೆ ಗೈಡೆನ್ಸ್, ಕೆರಿಯರ್ ಗೈಡೆನ್ಸ್ ಅಥವಾ ಕೆರಿಯರ್ ಕೌನ್ಸಿಲಿಂಗ್ ಈ ರೀತಿ ಈ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಈಗ ನಾವೆಲ್ಲ ನೋಡ್ತಾ ಇದ್ದೀವಿ. ಆದರೆ ಪ್ರಯತ್ನಗಳನ್ನು ನಮ್ಮ ಜಿಲ್ಲೆಯಲ್ಲೇ ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದಿದೆ. ಯಾಕಂದರೆ ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲಿ ವೆಂಕಟರಾಮರೆಡ್ಡಿ ತಮ್ಮ ಮನಸ್ಸುಗಳಲ್ಲಿ ನಾನು ಇಂಥ ಅಧಿಕಾರಿ ಆಗಬೇಕು, ನಾನು ಇಂಥ ಒಂದು ಪ್ರಯತ್ನ ಮಾಡ್ಬೋದು, ನಾನು ಅಣುವಿಜ್ಞಾನಿ ಆಗ್ಬೋದು, ನಾನು ಬಾಹ್ಯಾಕಾಶ ಕಾಶ ವಿಜ್ಞಾನಿ ಆಗ್ಬೋದು, ಇನ್ನು ಬೇರೆ ಬೇರೆ ರೀತಿಯಲ್ಲಿ ನಾನು I A S officer ಆಗಬೇಕಾದ್ರೆ ಏನು ನಾನು ಪರಿಣಿತಿಯಲ್ಲಿ ಏನು ಓದಬೇಕಾಗುತ್ತೆ, ಇಲ್ಲ ಬೇರೆ ನಾನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕಾದ್ರೆ ಏನು, ಇವೆಲ್ಲವನ್ನ ಮತ್ತು ಈಗ ಸೀಮಿತವಾಗಿ ಡಾಕ್ಟ್ರು ಇಂಜಿನಿಯರ್ಸು ಬಗ್ಗೆ ಸೀಮಿತವಾಗಿಲ್ಲ. ಇವತ್ತು ಬ್ಯಾಂಕ್ಗಳಲ್ಲಿ ಉದ್ಯೋಗ ಇದೆ, ಇವತ್ತು ದೊಡ್ಡ ದೊಡ್ಡ ರಿಟೇಲ್, ಈಗ ನಮಗೆ ಆರ್ಥಿಕ ಚೈತನ್ಯ ಇಲ್ಲದೆ ಅಂತ ಸಂದರ್ಭದಲ್ಲಿ ನಾವು ಏನು ಓದಿದ್ರೆ ಒಂದು ಗೌರವಯುತವಾಗಿ ಒಂದು ಕೆಲಸವನ್ನ ಪಡ್ಕೊಂಡು ಮನೆ ಸಂ ನಮ್ಮ ತಂದೆ ತಾಯಿಗಳ ಮಾನ ಮರ್ಯಾದೆ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಗೌರವಯುತವಾದಂಥ ಒಂದು ಉದ್ಯೋಗ ಮಾಡುವಂಥದ್ದಕ್ಕೆ ಏನು ಅವಕಾಶ ಆಗುತ್ತೆ, ಇವೆಲ್ಲವನ್ನ ತಾವು ನಿರ್ಣಯ ಮಾಡ್ತಕ್ಕಂಥ ಒಂದು ಕೆರಿಯರ್ ಮುಖಾಂತರ ಒಂದು ಸಿಲೆಬಸ್ ಅನ್ನ they have designed a syllabus. I was surprise to see that. ಬಹಳಷ್ಟು ಕ್ವಶನ್ ಇರ್ತಾರ, ಯಾರ್ಯಾರು ಕೆಲವು ಕ್ಷೇತ್ರಗಳಲ್ಲಿ ಏನು ಸಾಧನೆಯನ್ನು ಮಾಡಿದ್ದಾರೆ ಅವ್ರ ಬಗ್ಗೆ ಕಿರು ಪರಿಚಯ, ಅವ್ರು ಏನು ಅಧ್ಯಯನ ಮಾಡಿ ಇವತ್ತು ಆ ಒಂದು ಕ್ಷೇತ್ರದಲ್ಲಿ ಹೆಸರನ್ನು ಮಾಡಿರ್ತಕ್ಕಂಥದ್ದಕ್ಕೆ ಸಾಧ್ಯ ಆಯಿತು, ಈ ರೀತಿ ಎಲ್ಲ ಒಂದು ಮಾಡಿದ್ದಾರೆ. ನಾನು ಅದನ್ನು ಡಿಜಿಟಲ್ ಫಾರ್ಮೆಟಲ್ಲಿ ಬೇಕು ಅಂತ ಕೇಳ್ತಾ ಇದ್ದೇನೆ. ಯಾಕಂದರೆ ಮತ್ತೆ ತಮ್ಮ ಮೇಲೆ ಪುಸ್ತಕ ಮತ್ತೊಂದು ಹೊರೆ ಹಾಕೋದಕ್ಕಿಂತ ಮತ್ತೆ ಅದರಲ್ಲಿ ಅಸೆಸ್ಮೆಂಟು ಇದೆ. ಬರೀ ಸುಮ್ಮನೆ ಅಂದರೆ ಅಸೆಸ್ಮೆಂಟ್ ಅಂದರೆ ಅದು ನಿಮಗೆ ನಾಳೆ ಬೆಳಗ್ಗೆ ಪರೀಕ್ಷೆಯಲ್ಲಿ ಅದ್ರ ಬಗ್ಗೆ ಕೇಳ್ತಾರೆ ಅಂತಲ್ಲ, ಹೆಚ್ಚುವರಿಯಾಗಿ ತಮಗೆ ಜ್ಞಾನವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈ ರೀತಿಯಂಥ ಆಲೋಚನೆಗಳನ್ನು ಮಾಡಿಕೊಂಡು ಬದಲಾವಣೆ ತರಬೇಕು ಅಂತಕ್ಕಂಥ ಉದ್ದೇಶ ನಮ್ಮಲ್ಲಿದೆ. ಅದನ್ನು ಮಾಡ್ತೀವಿ, ಖಂಡಿತ ನಾನು ಮಾಡೇ ಮಾಡ್ತೀನಿ, ಅದನ್ನು ಎರಡು ಮಾತಿಲ್ಲ. ಯಾಕಂದರೆ ಈಗಾಗಲೇ ಇಷ್ಟೆಲ್ಲ ಸ್ಮಾರ್ಟ್ ಕ್ಲಾಸ್ ರೂಮ್ಸ್ ಈಗ ತಮ್ಮ ಶಾಲೆ ಕೂಡ ಇವತ್ತು ಸೇರಿದೆ. ನಾನು ಮತ್ತೊಬ್ಬರು ಎನ್ ಜಿ ಒನ ಇಟ್ಕೊಂಡು ನಮ್ಮ ಆದರ್ಶ ಶಾಲೆ ಸಿದ್ದೇಪಲ್ಲಿ ಹತ್ರ ಅಲ್ಲಿಗೆ ಸುಮಾರು ಒಂದು ಸೋಲಾರ್ ಪ್ಯಾನಲ್ಸ್ ಹಾಕ್ಸಿದ್ದೀವಿ, ಹಾಕ್ಸ್ತಾ ಇದ್ದೀವಿ, ಒಂದು ಕಂಪ್ಯೂಟರ್ಸು ಹಾಕ್ಸ್ತಾ ಇದ್ದೀವಿ, ಇಪ್ಪತ್ತು ಕಂಪ್ಯೂಟ್ರ ಹದಿನಾಲ್ಕು ಕಂಪ್ಯೂಟ್ರು ಇದನ್ನು ಎನ್ ಜಿ ಒ ಮುಖಾಂತರ ಇಲ್ಲಿ ಮಾಡಿಸ್ತಾ ಇದ್ದೀನಿ. ಗುಡುಬಂಡೆಯಲ್ಲಿ ಒಂದು ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಇದು ನನ್ನ ಸಂಪರ್ಕದಲ್ಲಿ ನನ್ನ ಸ್ನೇಹ ನನಗೆ ಪರಿಚಯ ಇರ್ತಕ್ಕಂಥವ್ರ ಮುಖಾಂತರ ಮಾಡಿಸ್ತಾ ಇದ್ದೀವಿ. ಬಹುಶಃ ಮುಂದಿನ ದಿನಗಳಲ್ಲಿ ಬಹಳಷ್ಟು ಜನ ಈ ರೀತಿ ಸಹಕಾರ ಕೊಡಲಿಕ್ಕೆ ತಯಾರಿದ್ದಾರೆ. ನಾವು ಅವ್ರನ್ನ ಉಪಯೋಗಿಸ್ಕೋಬೇಕಾಗುತ್ತೆ ಖಂಡಿತ. ಅದನ್ನು ನಾನು ಎಲ್ಲ ಸರ್ಕಾರನೇ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಆದರೆ ನಾವು ಯಾವ ರೀತಿ ಮುಂದೆ ಸಾಗಬೇಕು ಅಂತಕ್ಕಂಥದ್ರ ದೃಷ್ಟಿಯಿಂದ ಇವೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಹೀಗೆ ಇದನ್ನು ತಾವು ಸದುಪಯೋಗ ಪಡಿಸ್ಕೋಬೇಕು. ಈಗ ಇಲ್ಲಿ ಏನು ಕಟ್ಟಡ ಅಂತ ಹೇಳಿದ್ರು, ನಾವು ಗ್ರೌಂಡ್ ಪ್ಲಸ್ ತ್ರೀ ನಾವು ಅಥವಾ ಮಾಡಬೇಕು, ನನಗೆ ಇಷ್ಟೇ ದೊಡ್ಡದಾಗಬೇಕು, ಈ ಥರನೇ ಬೇಕು ಅಂತ ನಾನು ಅವ್ರ ಮೇಲೆ ಒತ್ತಾಯ ಹಾಕಿದೆ. ಸ್ವಲ್ಪ ಅವರಿಗೆ ಸ ಪ್ರಾರಂಭದಲ್ಲಿ ಸ್ವಲ್ಪ ಇರ್ಸ್ಮುರ್ಸಾಗಿರ್ಬೇಕು, ಏನೋ ಒಳ್ಳೇದು ಮಾಡೋಕೆ ಹೋದರೆ ಅಡ್ಡಾಗ್ತಾ ಇದ್ದಾರಲ್ಲ ಅಂತ ಅಂದಿರ್ಬೋದು ಆ ಥರ. ಯಾಕಂದರೆ ಇವತ್ತು ಪಾಪ ಅವ್ರು ಇವತ್ತು ಮಾಡ್ತಾ ಇದ್ದಾರೆ. ಇದು ಏನಾಗಿದೆ ನೋಡಿ, ಇಲ್ಲೊಂದು ಬಿಲ್ಡಿಂಗ್ ಇದೆ, ಅಲ್ಲೊಂದು ಬಿಲ್ಡಿಂಗ್ ಇದೆ, ಅಲ್ಲೊಂದು ಬಿಲ್ಡಿಂಗ್ ಇದೆ. ಇವತ್ತು ಭಾಳಷ್ಟು ಕಾಲೇಜುಗಳಲ್ಲಿ ನಾನೊಂದು ಉದಾಹರಣೆ ಹೇಳ್ತೀನಿ. ಕೋಲಾರಲ್ಲಿ ಮಹಿಳಾ ಸರ್ಕಾರಿ ಮಹಿಳಾ ಕಾಲೇಜು, ಸರ್ಕಾರಿ ಬಾಲಕರ ಕಾಲೇಜಿದೆ, ದೊಡ್ಡ ಒಳ್ಳೆ ಹಳೆ ಊರ ಮಧ್ಯದಲ್ಲಿದೆ. ನಾನೀಗ ಅಲ್ಲಿ ಕ್ಲಾಸ್ ರೂಮ್ಸ್ ಬೇಕು, ಎಲ್ಲ ಕಡೆ ಒಂದು ಗ್ರೌಂಡ್ ಫ್ಲೋರು ಫಸ್ಟ್ ಫ್ಲೋರ್ ಕಟ್ಟಿದ್ದಾರೆ, ಜಾಗನೇ ಇಲ್ದಿರ ಮಾಡಿಬಿಟ್ಟಿದ್ದಾರೆ. ಈಗ ನಾವು ಹೆಚ್ಚುವರಿ ಕ್ಲಾಸ್ ರೂಮ್ ಕಟ್ಟಬೇಕು, ಎಲ್ಲಿ ಕಟ್ಟಬೇಕು? ನಾವಿವತ್ತು ಏನಿದ್ರು ಇವತ್ತು ವರ್ಟಿಕಲ್ ಹೋಗ್ಬೇಕು, ground first second third fourth. ಅಲ್ಲೆಲ್ಲ ಹಾಸನಕ್ಕೆ ಹೋಗಿದ್ದೆ ನಾನು, ಒಂದು ಡಿಗ್ರಿ ಕಾಲೇಜ್, ಇನ್ನೂರೈವತ್ತು ಜನ ಇದ್ದಾರೆ ಮಕ್ಕಳು, ಗ್ರೌಂಡು ಫಸ್ಟ್ ಫ್ಲೋರ್ ಇದೆ, ಅಲ್ಲಿ ಲಿಫ್ಟ್ ಹಾಕಿದ್ದಾರೆ. ಕಾಲ ಬದಲಾಗಿದೆ. ಇವತ್ತು ನಾವು ಲಿಫ್ಟ್ ಹಾಕ್ಸ್ತಾ ಇದೀವಿ ನಮ್ಮ ಕಾಲೇಜುಗಳಲ್ಲಿ. ಈಗ ನಮ್ಮ ಡಿಗ್ರಿ ಕಾಲೇಜಲ್ಲಿ ಈಗ ಏನು ನಾವು ಹೊಸದಾಗಿ ಸುಮಾರು ಹತ್ತು ಒಂಬತ್ತು ಕಾಲು ಕೋಟಿ ಒಂದು ಕಾಲೇಜಿಗೆ ಕೊಟ್ಟಿದ್ದೀನಿ, ಹತ್ತುವರೆ ಕೋಟಿ ಇನ್ನೊಂದು ಕಾಲೇಜಿಗೆ ಕೊಟ್ಟಿದ್ದೀವಿ. ಈಗ ಅಲ್ಲೆಲ್ಲ ಲಿಫ್ಟ್ ಹಾಕ್ಸ್ತಾ ಇದ್ದೀನಿ ನಾನು. ಲಿಫ್ಟ್ ಹಾಕ್ಲೇಬೇಕು ಈಗ. ಈಗ ಇಲ್ಲಾಂದ್ರೆ ಗ್ರೌಂಡ್ ಪ್ಲಸ್ ತ್ರೀ ಓಕೆ, ನಾಳೆ ಫೋರ್ ಫ್ಲೋರ್ಸು ಫೈವ್ ಫ್ಲೋರ್ಸ್ ಹೋಗಬೇಕು, ಜಾಗ ಉಳಿಸ್ಕೋಬೇಕು, ಮಕ್ಕಳಿಗೆ ಕ್ರೀಡಾ ಚಟುವಟಿಕೆಗಳಿಗೆ ಇವತ್ತು ಅವಕಾಶ ಮಾಡಬೇಕು. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಡಿಗ್ರಿ ಕಾಲೇಜುಗಳಲ್ಲಿ ಏನೇನು ಕ್ರೀಡೆಗಳನ್ನು ಮತ್ತೆ ಪ್ರಾರಂಭ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಇವೆಲ್ಲ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಈಗ ನಮ್ಮ ತಾಲೂಕಿನಲ್ಲಿ ಒಳ್ಳೆ ಕ್ರೀಡಾಂಗಣ ಇದೆ, ಅದನ್ನು ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು, ಈ ರೀತಿ ಕೆಲವು ಪ್ರಯತ್ನಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಸ್ಥಳ ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ನೀವು ಈ ರೀತಿಯಾಗಿ ಕಟ್ಟಿ ನಿಮ್ಮ ನಿಮಗಿರ್ತಕ್ಕಂಥ ಅನುದಾನದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಟ್ಟಿ, ನಾನು ಬೇಡ ಅಂತ ಹೇಳಲ್ಲ. ಆದರೆ ಫೌಂಡೇಶನ್ ಮಾತ್ರ ಗ್ರೌಂಡ್ ಪ್ಲಸ್ ಟು ಅಥವಾ ತ್ರೀಗೆ ತಾವು ಮಾಡಬೇಕು. ನಾನು ಮುಂದೆ ಬೇರೆ ಅನುದಾನದಲ್ಲಿ ಅದಕ್ಕೆ ಮೇಲೆ ಕಟ್ಸ್ಕೊಡ್ತೇನೆ ಅವಶ್ಯಕತೆಗೆ ಅನುಗುಣವಾಗಿ ಅಂತ ನಾನು ಅವ್ರಿಗೆ ಹೇಳಿ ಕಡೆಗೆ ಅವ್ರು ನನ್ನ ಮಾತಿಗೆ ಗೌರವ ಕೊಟ್ಟು ಅದರಲ್ಲಿ ವಿನ್ಯಾಸದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ನಾನು ಯಾಕಂದರೆ ಈಗ ಏನಾಗುತ್ತೆ, ಒಬ್ಬೊಬ್ರದ್ದು ಒಂದೊಂದು ಆಲೋಚನೆ. ಈಗ ಅಲ್ಲಿ ನೋಡಿ, ಅಲ್ಲಿ ಪಾಲಿಟೆಕ್ನಿಕ್ ಆವರಪ್ಪನವ್ರ ಮಂತ್ರಿಗಳು ಭಾಳ ಉತ್ಸಾಹದಿಂದ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತಕ್ಕಂಥದ್ದಿದೆ. ಮತ್ತು ಇನ್ನೂ ಒಂದು ನಮ್ಮ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು corporate social responsibility C S R ಮುಖಾಂತರ ದೊಡ್ಡ ಮಟ್ಟದಲ್ಲಿ ಇವತ್ತು ಒಂದು ವಿನೂತನವಾದಂಥ ವಿನ್ಯಾಸದೊಂದಿಗೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಬದಲಾವಣೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅದು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಭಾಳಷ್ಟು ನಾವು ಬದಲಾವಣೆಗಳನ್ನು ತರ್ತಾ ಇದ್ದೀವಿ. ನಾನು ಹೇಳ್ತಿದ್ದೆ ನಮ್ಮ ಪ್ರಸಾದ್ ಅವ್ರಿಗೆ, ಪಠ್ಯಗಳಲ್ಲಿ ಬದಲಾವಣೆ ತರಬೇಕು, ಉದ್ಯೋಗ ಲಭಿಸ್ತಕ್ಕಂಥ ಕೆಲವು ಕೋರ್ಸ್ಗಳನ್ನು ವಿಷಯಗಳನ್ನು ನಾವು ಜಾರಿ ತರುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ನಿರಂತರ ಒಂದು ಬ್ಯಾಚ್ ಆಚೆ ಬರೋವರೆಗೂ ಗೊತ್ತಾಗೋದಿಲ್ಲ ಇದರ ಈ ರೀತಿ ಇರ್ತದೆ. ಆದರೆ ಕೌಶಲ್ಯಕ್ಕೆ ಹೆಚ್ಚು ಸ್ಕಿಲ್ ಸ್ಕಿಲ್ ಡೆವಲಪ್ಮೆಂಟ್ಗೆ, ಸ್ಕಿಲ್ ಅಂದ ಮಾತ್ರಕ್ಕೆ ಬರೀ ಒಂದು ಮೆಷಿನನ್ನ ಪ್ರಯೋಗ ಮಾಡೋದು, ಮೆಷಿನನ್ನು ಉಪಯೋಗಿಸೋದು ಒಂದೇ ಅಲ್ಲ. ಇವತ್ತು ಸ್ಕಿಲ್ ಅಂತಕ್ಕಂಥದ್ದು ಇವತ್ತು ವೊಕೇಶ್ನಲ್ ಕೋರ್ಸಸ್ ಅಂತ ಹೇಳ್ತಾರೆ. ಈಗ ನಾವು ಎಲ್ಲಾದರೂ ಒಂದು ಕಡೆ ಇಂಟರ್ವ್ಯೂಗೆ ಹೋಗ್ತೀವಿ, ಏನೋ ಕನ್ನಡದಲ್ಲಿ ಏನಂತಾರೆ ಇಂಟರ್ವ್ಯೂ ಹೋಗ್ತೀವಿ. ಸಂದರ್ಶನಕ್ಕೆ ಹೋದಾಗ ಸಂದರ್ಭದಲ್ಲಿ ನಮಗೇನಾಗುತ್ತೆ, ಅವ್ರು ಏನು ಕೇಳ್ತಾರೋ ಏನು, ಅವ್ರಿಗೆ ಹೆಂಗೆ ಉತ್ತರ ಕೊಡಬೇಕು, ಯಾವ ರೀತಿ ಮಾತಾಡಬೇಕು, ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ನಮಗೆ ಆತ್ಮವಿಶ್ವಾಸ ಇರಬೇಕು, ನಮ್ಮಲ್ಲಿ ಆತ್ಮವಿಶ್ವಾಸ ಇರಬೇಕು. ಅವ್ರಿಗೆ ಯಾವ ರೀತಿ ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ನಾವು ಯಾವ ರೀತಿ ಉತ್ತರ ಕೊಡಬೇಕು.
ನಾವು ಕೆಲವು ಸಂದರ್ಭದಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ ಉತ್ತರವನ್ನು ಕೊಡಬೇಕಾಗತ್ತೆ. ಕೆಲವು ಸಂದರ್ಭದಲ್ಲಿ ಅವರು ಕೇಳುವಂಥ ಪ್ರಶ್ನೆ ನಮ್ಮಿಂದ ಇವ್ರು ನಿಜವಾಗ್ಲೂ ಈ ಜವಾಬ್ದಾರಿಯನ್ನು ಕೊಟ್ಟರೆ ಧೈರ್ಯವಾಗಿ ನಿಭಾಯಿಸ್ತಾರಾ, ಏನೋ ಒಂದು ಕೆಟ್ಟ ಸಲಹೆಯನ್ನು ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಅವಾಗ ನೀವು ಆಯ್ತು ಸರ್, ಅದು ನೀವು ಹೇಳಿ ಸರಿ ಅಂತ ಹೇಳಿದ್ರೆ ಮತ್ತೆ ನಾವು ಅಲ್ಲಿ ವಿಫಲ ಆಗ್ತೀವಿ. ಇಲ್ಲ ನೀವು ಹೇಳ್ತಾ ಇರೋದು ಸರಿ ಇಲ್ಲ, ಯಾಕಂದ್ರೆ ನಮ್ಗೆ ಪಡೆದಿರ್ತಕ್ಕಂಥ ಜ್ಞಾನದಲ್ಲಿ ನಾವು ಹೇಳ್ಬೇಕಾಗತ್ತಿಲ್ಲ, ಇದು ಹಂಗಲ್ಲ ಹಿಂಗೆ ಮಾಡಬೇಕು ಅಂದಾಗ ಬೇಷ್ ಅಂತಾರೆ. ಅಂದರೆ ಕ್ರಿಟಿಕಲ್ ಥಿಂಕಿಂಗ್ ಅಂತಕ್ಕಂಥದ್ದು, ಪ್ರಾಬ್ಲಮ್ ಸಾಲ್ವಿಂಗ್ ಅಂತಕ್ಕಂಥದ್ದು, ಈ ರೀತಿ ಬಹಳಷ್ಟು ವಿಚಾರಗಳಲ್ಲಿ ಕೌಶಲ್ಯದ ಬಗ್ಗೆ ಇವತ್ತು ಚರ್ಚೆಗಳಾಗ್ತಾ ಇದ್ದಾವೆ. ಮಕ್ಕಳಲ್ಲಿ ಇದನ್ನ ಮೈಗೂಡಿಸ್ಕೊಳ್ತಕ್ಕಂಥ, ಅವರಿಗೆ ತರಬೇತಿಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಬಹಳಷ್ಟು ಇವತ್ತು ಬದಲಾವಣೆಗಳು ತರಬೇಕು ಅಂತಕ್ಕಂಥದ್ದು, ಆತ್ಮಸ್ಥೈರ್ಯವನ್ನು ಮುಖ್ಯವಾಗಿ ಗ್ರಾಮೀಣ ಪ್ರದೇಶ, ಸಣ್ಣ ನಗರಗಳಿಂದ ಹೋಗ್ತಕ್ಕಂಥ ಮಕ್ಕಳಲ್ಲಿ ಹೆಚ್ಚಿನ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ನಿಟ್ಟಿನಲ್ಲಿ ನಾವು ಇಷ್ಟೆಲ್ಲ ಕೆಲವು ಬದಲಾವಣೆಗಳು ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಿಂದ ದಯವಿಟ್ಟು ಇದರೆಲ್ಲ ಸದುಪಯೋಗ ಪಡ್ಕೋಬೇಕು. ನಾನು ಮತ್ತೊಮ್ಮೆ ಓಸಾಟ್ one school at a time ಓಸಾಟ್ ಅಂತ ನನ್ನ ಧನ್ಯವಾದಗಳು ತಿಳಿಸ್ತೇನೆ. ದಯವಿಟ್ಟು ನೀವು ಇನ್ನೂ ನಮ್ಮ ತಾಲೂಕಿನಲ್ಲಿ ಎಷ್ಟು ಬೇಕಾದ್ರೆ ಶಾಲೆ ಮಾಡೋದಕ್ಕೆ ತಾವು ಮುಂದೆ ಬಂದರೆ ನನ್ನ ಸಹಕಾರ ಇರ್ತದೆ. ಈ ರೀತಿ ನನಗೆ ಅವಕಾಶಗಳು ಸಿಗಬೇಕು, ನಿಮ್ಮಂಥವ್ರು ಸಿಕ್ಕರೆ ಇಟ್ಕೊಂಡ್ಬಿಡ್ತೀನಿ, ನಾನು ಬಿಡೋದಿಲ್ಲ. ಈಗಾಗಲೇ ಭಾಳಷ್ಟು ಜನರ ಸಂಪರ್ಕದಲ್ಲಿ ಇದ್ದೀನಿ, ಬೇರೆ ಬೇರೆ ವಿಚಾರಗಳು ನಮ್ಮ ತಾಲೂಕಿಗೋಸ್ಕರ. ಅದರಿಂದ ದಯವಿಟ್ಟು ತಮ್ಮ ಈ ಒಂದು ಕೆಲಸ ಚೆನ್ನಾಗಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಈ ಕೆಲಸಕ್ಕೆ ನಮ್ಮ ಮಂಜುನಾಥ್ ಅವರು ವಿಶೇಷವಾದಂಥ ಏನು ಕಾಳಜಿಯನ್ನು ವಹಿಸಿದ್ದಾರೆ. ಭಾಳಷ್ಟು ಸಾರ್ ಇದು ಕೈ ತಪ್ಪೋಗ್ಬಾರ್ದು ಸಾರ್ ಅಂಥೇಳಿ ಅವ್ರು ಅಳೋದೊಂದು ಬಾಕಿ ಒಂದು. ಹಾಂ, ನಾನು ಹೇಳಿದೆ ಗಾಬರಿ ಆಗಬೇಡ್ರಿ, ಗಾಬರಿ ಆಗಬೇಡ್ರಿ, ನಾನು ಅಂಥದ್ದೆಲ್ಲ ಬಿಟ್ಕೊಡೋದಿಲ್ಲ ಅಂತ ಹೇಳಿ. ಈಗ ನೋಡಿ ಮೊನ್ನೆ ಒಂದು ಕೆರೆ ಅಭಿವೃದ್ಧಿಗೆ ಅವ್ರು ಬಂದರು ನನ್ನ ಹತ್ರ, ಅವ್ರು ಯಾರೋ ಹೇಳಿದ್ರು ಸರ್ ಹಿಂಗೆ ನಿಮ್ಮ ಕ ಏ ತಕ್ಷಣ ಬ ಬರಕ್ಕೆ ಹೇಳಿ ಅಂತ ಹೇಳಿದೆ. ಮತ್ತೆ ಅವ್ರನ್ನ ಮಾತಾಡಿದೆ, ನನ್ನ ಸಂಪೂರ್ಣ ಸಹಕಾರ ಇರ್ತದೆ. ಯಾಕಂದರೆ ಇವತ್ತು ದಾನಿಗಳು ಮುಂದೆ ಬಂದು ಕೆಲಸ ಮಾಡುವಂಥದ್ದೇ ಭಾಳ ಕಷ್ಟ, ನಂಬಿಕೆ ಭಾಳ ಮುಖ್ಯ, ಅವ್ರಿಗೆ ಸಹಕಾರ ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅದರಿಂದ ಊರಿಗೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ ನಾವು ಮುಂದೆ ನಿಂತು ಅದಕ್ಕೆ ಸಹಕಾರವನ್ನು ನೀಡ್ತಕ್ಕಂಥದ್ದು ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮ ಕರ್ತವ್ಯ. ಅದರಿಂದ ಆ ಒಂದು ನಿಟ್ಟಿನಲ್ಲಿ ಇದು ಚೆನ್ನಾಗಿ ಆಗಲಿ. ಅದಕ್ಕೇನು ನೀರಿನ ವ್ಯವಸ್ಥೆ ಏನಾದರೂ ಬೇಕಾದರೆ ನಾವು ಅದನ್ನು ನಾವು ಹೇಳಿ ಅರೇಂಜ್ ಮಾಡ್ತೀವಿ. ಹಾಂ ಹಾಂ ಅದನ್ನು ನಾವು ಕಮಿಷನರ್ಗೂ ಹೇಳ್ತೀನಿ, ಕಟ್ಟಡ ಕಟ್ಟುವಂಥದ್ದಕ್ಕೆ ತಮಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡೋಣ.
ಸರ್, ನೀರು ನೀರು ಸರಿಯಾಗಿ.
ಅದಕ್ಕೆ ಅವರು ಹೇಳಿದ್ದಾರೆ, ನೋಡಿಲ್ವಾ ಆದೇಶ ಮುಖ್ಯಮಂತ್ರಿ? ಇಲ್ಲ ಹೇಳ್ತೀನಿ ನಾನು, ಬರಕ್ಕೆ ಬಿಡಲ್ಲ, ಫ್ರೀ ಅಂತ ಆದೇಶನ ಆಗೋಗಿದೆ. ಆ ರೀತಿ ಇದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ. ಆ ರೀತಿ ಬಿಲ್ ಕೊಟ್ಟರೆ ಹೇಳಿ ನನಗೆ, ಹೇಳಿ ನಾನು ಹೇಳ್ತೀನಿ, ಈಗಲೇ ಉಮಾಶಂಕರ್ಗೆ ಹೇಳ್ತೀನಿ, ನಾನು ಮಾತಾಡಿ ಹೇಳ್ತೀನಿ ಎ ಡಬ್ಲ್ಯೂಗೆ. ಈಗ ಸರ್ಕಾರ ಆದೇಶ ಮಾಡಿದೆ, ಭಾಳ ಸ್ಪಷ್ಟವಾಗಿ ಆದೇಶ ಮಾಡಿದೆ, ಆಯ್ತಲ್ಲ, ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಅದರಿಂದ ಶಾಲೆಗಳಲ್ಲಿ ಕರೆಂಟು ನೀರು ಯಾವುದೇ ರೀತಿ ಚಾರ್ಜ್ ಮಾಡೋಂಗಿಲ್ಲ, ಉಚಿತ ಅಂತ ಹೇಳಿದ್ದಾರೆ, ಹೇಳಿದಾರಲ್ವಾ? ಅದನ್ನು ಆದೇಶ ಪಾಲನೆ ಮಾಡಬೇಕಾಗತ್ತೆ, ಪಾಲನೆ ಮಾಡೋಂಗೆ ಮಾಡೋಣ. ಅದರಿಂದ ತಮಗೆಲ್ಲ ರೀತಿ ಸಹಕಾರವನ್ನು ನೀಡ್ತೀನಿ ಅಂತ ಹೇಳಿ ನಮಗೆ ಕ್ಯಾಬಿನೆಟ್ ಮೀಟಿಂಗು ನಿಗದಿ ಆಗಿಬಿಟ್ಟಿದೆ. ಹನ್ನೊಂದು ಗಂಟೆಗೆ ನಾನು ಅಲ್ಲಿ ಬೆಂಗಳೂರಲ್ಲಿ ಇರಬೇಕು. ಸಭೆ ಮುಂದುವರಿಸ್ತಾರೆ ಎಲ್ಲರೂ.
ನೀವೆಲ್ಲ ಇಲ್ಲೇ ಕೂತ್ಕೊಳ್ಳಿ ದಯವಿಟ್ಟು. ಇನ್ನು ಅವ್ರು ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ, ಮುಂದುವರಿರಿ.